ಏನು ಬೇಕಾಗಿಲ್ಲ. ನಾವು PWD ಅವ್ರು ಕೊಟ್ಟ 25 ಕೋಟಿನ ಕೆಲಸ ಇಲ್ಲದೆ ಇದ್ದಾರೆ ಅಂದ್ಬಿಟ್ಟು ನಾವು ಕೆಲಸ ಕೊಟ್ರೆ ನಿಮ್ಗೆ ಒಂದು ವರ್ಷ ಮಾಡಿದ್ದೀರಾ. ಇಷ್ಟೊತ್ತು ಒಂದು ವರ್ಷದಲ್ಲಿ ರೋಡ್ ಹಾಕಿದ್ರೆ ಎಷ್ಟು ಒಳ್ಳೆ ಹೆಸರು ಬರ್ತಾ ಇತ್ತು ನಮಗೂ. ಆದ್ರಿಂದ ನಮಗ್ ಬೇಡ, ನಿಮ್ಗೆ ಏನ್ ಬೇಕಾಗಿಲ್ಲ. ನಾವು ರಿಟರ್ನ್ ತಗೊಂಡು ನಾವು PWDಗೋ ಇಲ್ಲ ಅಂದ್ರೆ ಯಾವ್ದಕ್ಕನ್ನ ಹಾಕಿ ನಾವು ಮಾಡ್ಕೊಳ್ತೀವಿ. ನೀವೇನ್ ಮಾಡ್ಬೇಡ್ರಿ ಬಿಡಿ.
ಏನ್ ಪ್ರಾಬ್ಲಮ್ ಇಲ್ರೇ?
ಈಗ
ಪ್ರಾಬ್ಲಮ್ ನಿಮ್ಗೆ ಅಂತ ಹೇಳಿ.
ಈ ಊರಲ್ವಾ, ಈ ಅಲ್ವಾ ಸರ್?
25 ಕೋಟಿ ಕೊಟ್ಟು ಹೌದು.
ಸರ್,
25 ಕೋಟಿ ಕೊಟ್ಟಿಲ್ಲ ಸರ್.
ಮುಖ್ಯಮಂತ್ರಿಗಳು 25 ಕೋಟಿ ಕೊಟ್ಟು ಒಂದು ವರ್ಷ ಆಯ್ತಾ? 25 ಕೋಟಿ ಕೊಟ್ಟು
ಹೋದ ಅಸೆಂಬ್ಲಿ
ಇರಿ ಒಂದು ನಿಮಿಷ ಇರಿ.
ನಮಗಿನ್ನೂ ಕೂಡ ಅದಕ್ಕೆ ಪೆಂಡಿಂಗ್ ಇಟ್ಟಿದ್ದು ನಾವೇ.
25 ಕೋಟಿನಲ್ಲಿ ನಾನು 5 ಕೋಟಿ PW ಕೊಟ್ಟೆ, 20 ಕೋಟಿ ನೀವು PRD ಕೊಟ್ಟೆ, ಹಳ್ಳಿ ರೋಡ್ ಮಾಡ್ಸೋಣ ಅಂತ. PW ಕೆಲಸ ಮುಗ್ದೋಯ್ತು. ನೀವು ಇನ್ನೂ ಟೆಂಡರ್ ಪ್ರೋಸೆಸ್ ಮಾಡೋಕ್ಕಾಗ್ಲಿಲ್ಲ ನಿಮ್ಮ ಕೈಲಿ.
ನಾನು
ಇದು ಸೀರಿಯಸ್ ವಿಷಯ ಅಣ್ಣ.
ಯಾಕಪ್ಪ ಕೊಡ್ಬೇಕು ನಾವು ನಿಮ್ಗೆ?
ಯಾರು ನಿಮ್ಗೆ ಕೊಡು ಅಂದಿದ್ದು ಯಾರು?
PRD ಹಳ್ಳಿ ರೋಡ್ಗಳು ಆಯ್ತು ನಮ್ಗೆ.
ಕೊಡ್ರಿ PWD.
ನಾವು ಲ್ಯಾಂಡ್ ಆರ್ಮಿ ನಿರ್ಮಿತಿ ಕೇಂದ್ರದಿಂದ ಕ್ಲಿಯರ್ ಮಾಡಿಸ್ಬೋದು, ಗೌರ್ಮೆಂಟ್ ಇಂದ ಕ್ಲಿಯರ್ ಮಾಡ್ಕೊಡ್ರಿ.
ಇಲ್ಲ, ಅದೆಲ್ಲ ಆಗಲ್ಲ, ಅದೆಲ್ಲ ಆಗಲ್ಲ.
ಆಗಲ್ಲ.
ಲ್ಯಾಂಡ್ ಆರ್ಮಿ ಕೊಟ್ಟರೆ 10% ಅವ್ರು ತಗೊಂತಾರೆ.
ಕೇಳಿ ಒಂದು ನಿಮಿಷ. ಈ ಲ್ಯಾಂಡ್ ಸರ್, ಇರಿ ಸರ್ ಒಂದು ನಿಮಿಷ. ಲ್ಯಾಂಡ್ ಆರ್ಮಿ ಅವೆಲ್ಲನೂ ಪರ್ಸೆಂಟೇಜ್ ಇರುವಲ್ಲ, ಎಂಥದ್ದು ಟ್ಯಾಕ್ಸಸ್ಸು ಅವೆಲ್ಲ ಅವರೇ 15% 15% ಅಲ್ಲೇ ಹೊರ್ಟೋಗ್ತದೆ. ಇವ್ರು ತೆಗೆದು ಫಸ್ಟು PWD.
ಅಲ್ಲಲ್ಲ, PW ಕೊಡಕ್ ಬರಲ್ಲ ಅದು.
ಯಾಕೆ?
ರೂರಲ್ ರೋಡ್ಸ್ ಮಾಡಕ್ ಬರಲ್ಲ.
PW
ಎಲ್ಲ ರೋಡ್ಸು ಕೊಡ್ಬೋದು ಸರ್.
ಇಲ್ಲ, DC ಅವರೇ ಕೊಡಕ್ ಬರಲ್ಲ ಸರ್.
ನಿಮ್ಗೆ ಒಂದು ಅರ್ಥ ಮಾಡ್ಕೊಳ್ಳಿ ಸರ್, ಒಂದು ನಿಮಿಷ ಕೇಳಿಸ್ಕೊಳ್ಳಿ ಸರ್.
ಇಲ್ಲ ಸರ್, ಹೇಳಿ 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 ಹೇಳಿ.
ನಾನು ಹೇಳೋದು ಪೇಷನ್ಸ್ ಇಲ್ಲ ನಿಮಗೆ. Mysuru City Corporation belongs to my department, city corporation. ಅದರಲ್ಲಿ 250 ಕೋಟಿ ರೂಪಾಯಿಗಳನ್ನ ವೈಟ್ ಟಾಪಿಂಗ್ ಮಾಡೋಕ್ಕೋಸ್ಕರ PWD ಕೊಟ್ಟು, PWD ಕೊಟ್ಟು.
ಸಿಟಿಯಲ್ಲಿ ಕೊಡ್ಬೋದು,
ಸಿಟಿ ಕೊಡ್ಬೋದು,
ಸಿಟಿ ಕೊಡ್ಬೋದು.
ಅಯ್ಯೋ ಶಿವನೇ, ನಾನೇನು ಹೇಳ್ತಾ ಇರೋದು ಸರ್, ಕಾರ್ಪೊರೇಷನ್ ಕೊಡಬೇಕಾಗಿದ್ದಿದ್ದು, ಕಾರ್ಪೊರೇಷನ್ ಕೊಡಬೇಕಾಗಿದ್ದಿದ್ದು PWD ಕೊಟ್ಟರು.
ನಮ್ಮಲ್ಲಿ ಕೂಡ ಟೌನಲ್ಲಿ ಮಾಡ್ತೀವಿ ನಾವು. CO ಅವರೇ ಕೊಡಕ್ ಬರುತ್ತಾ? CO ಅವರೇ ಕೊಡಕ್ ಬರುತ್ತಾ? ಇರಿ ಇರಿ. ಹಾ,
ಸಿಟಿ ಕಾರ್ಪೊರೇಷನ್ ಅಂತ ಕೊಡ್ಬೋದು ಸರ್.
ಅದು ಬರ್ಬೋದು, ರೂರಲ್ ಕೊಡಕ್ ಬರಲ್ಲ, ಅವ್ರ ರೋಡ್ಗಳು ಮಾತ್ರ.
ಹಿಂಗೆ ಇಲ್ಲ ರೀ, ಇಲ್ಲಪ್ಪ, PWD ಹೆಂಗೆ ಸಿಟಿ ಕೊಡ್ಬೋದು? ಸಿಟಿಗೆ ಯಾಕೆ ಕೊಡ್ಬೋದು ಸರ್? ಒಂದು ನಿಮಿಷ ಇರಿ ಸರ್. ಈಗ ಒಂದು CEO ಅವರೇ, ಈಗ ಒಂದು ವರ್ಷ ಆಯ್ತು ನಮ್ಗೆ ಕೊಟ್ಟಿದ್ದ ಪ್ರಕಾರ, ಗೊತ್ತಿದ್ದ ಪ್ರಕಾರ ಅವ್ರಿಗೆ ಮಾಡಕ್ ಯೋಗ್ಯತೆ ಇಲ್ಲ ಅಂದ್ರೆ ಏನ್ರಿ ಮಾಡ್ಬೇಕು? ಇವರು ಲೇಜಿನೆಸ್ನಿಂದ ಜನಗಳು ಯಾಕೆ ಸಫರ್ ಆಗ್ಬೇಕು?
ಅದೇ ಸರ್, ನಾನು ಲಾಸ್ಟ್ ವೀಕ್ ನಾನು ಮೀಟಿಂಗ್ ಮಾಡಿದ್ದೇನೆ ಸರ್.
ಪೊಲಿಟಿಷಿಯನ್ಸ್ ಯಾಕೆ ಸಫರ್ ಆಗ್ಬೇಕು? ಏನ್ರಿ ಆಗಿದ್ದೀರಾ ನೀವು? ಏನಾಗಿದ್ದೀರಾ?
ಡಬಲ್
ನಿಮ್ಗೆ ಯೋಗ್ಯತೆ ಇಲ್ವಾ ಮಾಡಕ್ಕೆ?
ಮಾಲೂರು ಕ್ಷೇತ್ರ
ರೇ, ಮಾಲೂರಲ್ಲ, ಇನ್ ಜನರಲ್ಲು, ಕೋಲಾರ್ದು ಅದೇ.
ಮಾಲೂರು ತೊಂದಲ್ಲ ರೀ, ಮಾಲೂರು ತೊಂದಲ್ಲಪ್ಪ.
ಏನ್ ತೊಂದ್ರೆ ಏನ್ ನಿಮ್ಗೆ?
ನೋಡ್ರಿ, ಮಾಲೂರಲ್ಲಿ ನಾನ್ ತಗೊಂಡಿರೋ ತೀರ್ಮಾನ ರಾಜ್ಯದಲ್ಲಿ ಯಾರು ತಗೊಂಡಿಲ್ಲ. ಅಣ್ಣ ಒಂದ್ ನಿಮಿಷ, ಮಾಲೂರಲ್ಲಿ ನಾನ್ ತಗೊಂಡಿರೋ ತೀರ್ಮಾನ ರಾಜ್ಯದಲ್ಲಿ ಯಾರು ತಗೊಂಡಿಲ್ಲ. ಕಾರಣ ಏನಂದ್ರೆ, ಯಾಕೆ ತೀರ್ಮಾನ ತಗೊಂಡ್ರೆ, ನಾನು ಪ್ಯಾಕೇಜ್ ಮಾಡಿಸಿದೀನಿ, ಒಳ್ಳೆ ಕಾಂಟ್ರಾಕ್ಟ್ ಬರ್ಲಿ ಅಂತೇಳಿ. 50 ಲಕ್ಷ 60 ಲಕ್ಷ 1 ಕೋಟಿ ಹಾಕೊಂಡು ಸಣ್ಣ ಪಣ್ಣ ಕಾಂಟ್ರಾಕ್ಟ್ ಬಂದ್ರೆ ನಾನೆಲ್ಲ ಡಾಂಬರ್ ತಗೊಂಡಿದ್ದೀನಿ. ಆ ಡಾಂಬರ್ ಮಿಷಿನ್ ಇರೋದಿಲ್ಲ, ಕ್ವಾಲಿಟಿ ಬರೋದಿಲ್ಲ ಅಂತ ನಾನು ಒಬ್ಬನೇ ರಾಜ್ಯದಲ್ಲಿ ಪ್ಯಾಕೇಜ್ ಮಾಡಿಸಿರೋದು 20 ಕೋಟಿನ. ಇನ್ನು ಒಳ್ಳೆ ಕಾಂಟ್ರಾಕ್ಟ್ ಬೇಕು ಅನ್ನೋ ಉದ್ದೇಶದಿಂದ, ಇಲ್ಲ ನಮ್ಮ ಕಾರ್ಯಕರ್ತರಿಗೆ ಕೊಡಬೇಕು, ಇಲ್ಲ ಯಾರೋ ಸಣ್ಣ ಪಣ್ಣವ್ರು ಕೊಟ್ಟು ರೋಡ್ಗಳು ಹಾಳಾಗೋಗ್ಬೇಕು ಅಂದಿದ್ರೆ ನಾನು ಯಾವಾಗ ಮಾಡ್ಕೊತಾ ಇದ್ದೆ.
ಸರ್,
ಆಯ್ತಪ್ಪ, ನಾನು ಪ್ಯಾಕೇಜ್ ಕೊಟ್ಟಿದ್ದೆ, ಕ್ಲಿಯರ್ ಮಾಡೋದು ಯಾರು? ನಿಮ್ಮ ಜವಾಬ್ದಾರಿ ಅಲ್ವೇನು?
ಏ ಶಾರ್ಟ್ ಟೈಮ್ ಟೆಂಡರ್ ಕಾರ್ಡ್ ಮಾಡ್ತೀರಾ ಇಲ್ಲ 7 ದಿನದಲ್ಲಿ?
ನೀವ್ ಯಾಕೆ ಮಾಡಿಲ್ಲ?
ಸರ್ ಮಾಡ್ತೀನಿ ಸರ್.
7 ದಿನದಲ್ಲಿ ನೀವು ಮಾಡಿಲ್ಲ ಅಂದ್ರೆ ತೆಗೆದ್ಬಿಟ್ಟು ಸ್ಪೆಷಲ್ ಆರ್ಡರ್ ಮಾಡ್ಕೊಡ್ತೀನಿ PWD.
ಸರ್ ಇಲ್ಲ, ಪ್ರೆಷರ್ ಆಗಿಲ್ಲ. ಇವ್ರೊಂದು PWDಗೆ ನಮ್ಮ ರೋಡ್ಸ್ ಇದೆ, ಡೆವಲಪ್ಮೆಂಟ್ ಮಾಡಿಕೊಡಿ ಅಂತ ಅವ್ರಿಗೆ ಲೆಟರ್ ಕೊಟ್ಟರೆ ಅವ್ರು ಮಾಡ್ಕೊಡ್ತಾರೆ.
ಗುರುಮಂಜು ಲೇಟ್. ಕೊಟ್ಬಿಡಿ. ಏ, ನಿಮ್ಗೆ ಆಗಲ್ಲ ಅಂತ ಕೊಟ್ಬಿಡ್ರಿ PWD.
ಈ ಫಂಡ್ಸ್ ನಾವು ಆ ಕಡೆ Divert ಮಾಡಲ್ಲ ಅಷ್ಟೇ.
I get it done. ಬಿಡ್ರಿ, ಆಯ್ತು, ನೀವೇನು ಮಾಡೋಣ ಇಲ್ಲಿ.
ಸರ್, ಒಂದು ಸಬ್ಮಿಷನ್ ಸರ್. CEO sir, ನಾನು ಮಾಡ್ತೀನಿ ಸರ್.
ಏ CEO ಅವರೇ, 15 ದಿನ ಟೈಮ್ ಕೇಳ್ರಿ.
ನಾನು ಈಗ ಆಲ್ರೆಡಿ ಒಂದು ಮೀಟಿಂಗ್ ಮಾಡಿ. Yes sir,
ಇಡೀ ಜಿಲ್ಲೆಯಲ್ಲಿರುವಂಥದ್ದು ಎಲ್ಲ DPR ತರಿಸ್ಕೊಳ್ಳಿ, DPRಸ್ ಮತ್ತು ಟೆಂಡರ್ ಪ್ರೊಸೆಸ್ ತೆಗೆಸ್ಕೊಳ್ಳಿ.
yes sir.
ಯಾವ್ಯಾವ್ದು ಆಗಿಲ್ಲ, ಶಾರ್ಟ್ ಟೈಮ್ ಟೆಂಡ್ರು 7 ದಿನಕ್ಕೆ ಕೊಡ್ಬೋದು ನೀವು. ಅಡ್ವರ್ಟೈಸ್ ಹಾಕಿ ಯಾರ್ಯಾರು ಎಲಿಜಿಬಲ್ ಆಗ್ತಾರೆ, ಸಿಂಗಲ್ ಟೆಂಡ್ರ್ ಆದ್ರೂ ಕೊಡ್ಬೋದು. ಎಷ್ಟು ಸರಿ ಫೇಲ್ಯೂರ್ ಆಗೈತೆ ಟೆಂಡರ್ಸು?
ಇಲ್ಲ ಸರ್, ಒನ್ ಟೈಮ್ ಸರ್, ಒಂದೇ ಟೈಮ್ ಆಗಿರೋದು ಸರ್.
ಹಾಂ, ಒಂದೇ ಟೈಮ್ ಆಗೈತೆ.
ಟೆಂಡರ್ಗೆ ಹೋಗಿಲ್ಲ ರೀ.
ಸೆಕೆಂಡ್ ಟೈಮಾ
ಒನ್ time ಅಂತ
ಹಾಂ sir, second time.
ಹೋಗೇ ಇಲ್ವಾ? ಇನ್ನು ಟೆಂಡರ್ಗೆ ಹೋಗಿಲ್ವಾ
ಟೆಂಡರ್ಗೆ ಹೋಗಿಲ್ಲ.
Second time call ಮಾಡಿದ್ದೀನಿ ಸರ್, ಒನ್
ಸರ್?
ಹಾ,
ಟೈಮ್ ಕಾಲ್ ಆಗಿ
ಒಂದ್ಸರಿ ಹೋಗೈತೆ ಸರ್,
ಇಲ್ಲ ಬ್ರದರ್, ಈಗ ಹೋಗಿರೋದು
ಸರ್.
ಹೇಳಿಲ್ಲ ಎರಡನೇ ಸರಿ.
ಇಲ್ಲ, ಈಗ ಫಸ್ಟ್ ಟೈಮ್ ಹೋಗ್ತಾವ್ರೆ.
ಸರ್, ಮಾಲೂರು
ಅಲ್ಲ, ಸೆಕೆಂಡ್ ಟೈಮ್ ಅಲ್ಲೇನ್ರಿ ಇದು? ಟೆಂಡರ್ ಕರೆದು ಸೆಕೆಂಡ್ ಟೈಮ್ ಅಲ್ಲ.
ಬಿಟ್ಟಿದ್ದು, ಮಾಲೂರು ಬಿಟ್ಟು ಸರ್, ಸೆಕೆಂಡ್ ಟೈಮು ಸರ್ ಇದು ಕಾಲ್ ಆಗ್ತಾ ಇರೋದು, ಫೇಲ್ಯೂರ್ ಆಗಿರೋದು.
ಈಗ second time tender single tender ಬಂದ್ರೂ ಪಾಸ್ ಮಾಡಬೇಕು ಅಂತ ಕಾನೂನು ಐತೆ.
ಪಾಸ್ ಮಾಡ್ಬೋದು ಸರ್. ಹೌದು ಸರ್.
ಅದೆಲ್ಲ ಪಾಸ್ ಮಾಡಿ ಕೆಲಸ ಸ್ಟಾರ್ಟ್ ಮಾಡಿ.
ಆಯಿತು ಸರ್.
ಮತ್ತೆ Malur especially immediate short time tender ಮಾಡಿ ಟೆಂಡರ್ ಕೊಡಿ.
ಸರಿ ಸರ್.
ಆಗಿಲ್ಲ ಅಂದರೆ ಲೆಟ್ರ್ ಕೊಟ್ಬಿಡಿ PWDಯಿಂದ ಮಾಡ್ಕೋತಾರೆ.
ಇಲ್ಲ, ಮಾಲೂರು ಒಂದು ವಾರದಲ್ಲಿ ಮಾಡ್ತೀನಿ.
ಎಲ್ಲ ಮಾಲೂರು ನಿಮಗೆ.